ರೈತರು ಇತ್ತೀಚೆಗೆ ಎಣ್ಣೆ ಬೀಜ ಉತ್ಪಾದನೆ ಮಾಡಲು ಹಿಂದೇಟು ಆಗ್ತಾ ಇದ್ದು, ಕೇವಲ ಅಡಿಕೆ ತೆಂಗಿಗೆ ಮೊರೆ ಹೋಗ್ತಿದ್ದಾರೆ ಎಂದು ಹೊಸಕೆರೆ ಎಣ್ಣೆ ಬೀಜ ಬೆಳೆಗಾರರ ಸಂಘದ ಅಧ್ಯಕ್ಷ ಗುರುರೇಣುಕಾರಾಧ್ಯ ವಿಷಾದ ವ್ಯಕ್ತಪಡಿಸಿದ್ರು. ಹೌದು, ಗುಬ್ಬಿ ತಾಲೂಕಿನ ಹೊಸಕೆರೆಯಲ್ಲಿ ಹಮ್ಮಿಕೊಂಡಿದ್ದ ಎಣ್ಣೆ ಬೀಜ ಬೆಳೆಗಾರರ ಸಂಘದ ವತಿಯಿಂದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ಹಾಗಲವಾಡಿ ಹೋಬಳಿಯ ಬಹುತೇಕ ರೈತರು ಕಡಲೆಕಾಯಿ ಬೆಳೆಯನ್ನ ಮೂಲ ಬೆಳೆಯನ್ನಾಗಿ ಮಾಡಿಕೊಂಡು ಹೆಚ್ಚು ಹೆಚ್ಚು ಬೆಳೀತಾ ಇದ್ರು. ಆದರೆ ಇತ್ತೀಚೆಗೆ ಅಕಾಲಿಕ ಮಳೆ, ಕಾಡು ಪ್ರಾಣಿಗಳ ಕಾಟದಿಂದ ಕಡಲೆ ಬೆಳೆ ನಿಲ್ಲಿಸಿ ಅಡಿಕೆ, ತೆಂಗು ಬೆಳೆ ಬೆಳೆಯಲು ಮುಂದಾಗಿದ್ದಾರೆ. ಆದ್ದರಿಂದ ಅಡುಗೆ ಎಣ್ಣೆ ಬೆಲೆ ಗಗನಕ್ಕೇರಿದೆ. ಅದರಲ್ಲೂ ಶುದ್ಧ ಅಡುಗೆ ಎಣ್ಣೆ ಸಿಗದೆ ಕಲಬೆರಕೆ ಎಣ್ಣೆ ಉಪಯೋಗಿಸುವಂತಾಗಿದೆ. ಹಿಂದೆ ರೈತರಿಗೆ ನಮ್ಮ ಸಹಕಾರ ಸಂಘದ ವತಿಯಿಂದ ಬಿತ್ತನೆಗೆ ಕಡಲೆ ಬೀಜ ಸರಬರಾಜು ಮಾಡ್ತಾ ಇದ್ರು. ಈಗ ಕೇಳುವವರೇ ಇಲ್ಲದಂತಾಗಿದೆ ಎಂದು ತಿಳಿಸಿದರು. ಸಂಘದ ಉಪಾಧ್ಯಕ್ಷ ಶಿವನೇಹಳ್ಳಿ ಮಲ್ಲೇಶ್ ಮಾತನಾಡಿ, ಸರ್ವ ಸದಸ್ಯರ ಅಭಿಪ್ರಾಯದಂತೆ ನಮ್ಮ ಸಂಘಕ್ಕೆ ಎಣ್ಣೆಗಾಣ ಹಾಗೂ ಶುದ್ಧ ನೀರಿನ ಘಟಕ ನಿರ್ಮಿಸಲು ಚಿಂತನೆ ಮಾಡಬೇಕಾಗಿದೆ. ರೈತರು ಬೇರೆ ಬೇರೆ ಕಡೆ ಹೋಗಿ ಎಣ್ಣೆ ಖರೀದಿಸುವ ಬದಲು ನಮ್ಮಲ್ಲಿಯೇ ಕೊಬ್ಬರಿ, ಕಡಲೆ ಬೀಜ ತಂದು ಎಣ್ಣೆ ಗಾಣದಿಂದ ಎಣ್ಣೆ ತೆಗೆಸಿಕೊಂಡರೆ ನಮ್ಮ ಸಹಕಾರ ಸಂಘಕ್ಕೂ ಅನುಕೂಲವಾಗುತ್ತದೆ. ನಮ್ಮಲ್ಲಿ ಸಿಗುವ ಸೂರ್ಯಕಾಂತಿ ಎಣ್ಣೆ ಆರೋಗ್ಯಕರವಾಗಿದ್ದು, ಮದುವೆ ಶುಭ ಸಮಾರಂಭಗಳಿಗೆ ನಾವೇ ಸರಬರಾಜು ಮಾಡ್ತೇವೆ. ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಜಯಣ್ಣ, ನಿರ್ದೇಶಕರಾದ ಚನ್ನಬಸವಯ್ಯ, ಸೋಮಶೇಖರ್, ಸಿದ್ದೇಗೌಡ, ಶಿವಣ್ಣ, ನಳೀನ, ರುದ್ರಣ್ಣಮ್ಮ, ಕಮಲಮ್ಮ, ಸಣ್ಣರಂಗಯ್ಯ, ಕೊಟ್ಟಯ್ಯ, ಧನಪಾಲ ಇತರರು ಭಾಗವಹಿಸಿದ್ರು.
ಅಂಗಡಿ ಇದೆ. ಈಗ ನಾವು ಕಡಲೆ ಬೀಜ ತಂದು ಮಾರೋಣ ಅಂತ ಮಾಡುದು. ಇಲ್ಲಿ ಕಡಲೆ ಬೀಜ ಬೆಳೆಯೋರೇ ಇಲ್ಲ ನಮಗೆ. ಕಡಲೆಕಾಯಿ ಬೆಳೆಯೋರೇ ನಮ್ಮ ಹಾಗಲವಾಡಿ ಹೋಬಳಿಂದಲೇ ಶಿವರಾಂಪುರ, ಮಂಚಸರೆ, ಹೂವಿನಕಟ್ಟೆನಲ್ಲೇ ಕಡಲೆಕಾಯಿ ಬೆಳಿತಿದ್ರು. ಅಲ್ಲೇ ಇವಾಗ ಯಾರು ಕಡಲೆ ಎಲ್ಲ ಅಲ್ಲೂ ಅಡಿಕೆ ಗಿಡ, ತೆಂಗಿನ ಗಿಡ, ಮಾವಿನ ಗಿಡ ಮಾಡ್ಕೊಂಡ್ಬಿಟ್ಟು ಯಾರು ಬೆಳೆ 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 ರಾಗಿನೇ 5,000 ರೂಪಾಯಿ ಆಗೈತೆ, ಅಕ್ಕಿ 60 ರೂಪಾಯಿ 70 ರೂಪಾಯಿ ಆಗೈತೆ 1 ಕೆಜಿ. ಯಾರೂ ಬೆಳೀತಾ ಇಲ್ಲ. ಮನೆಗಾರ ಬೆಳ್ಕೊಂಡ್ರಪ್ಪ ಅಂದ್ರೆ ಅದನ್ನು ಮಾಡೋರು ಯಾರು ಇವಾಗ. ಹಾಗಾಗಿ ತಾವುಗಳು ಎಲ್ಲರೂ ಕೂಡ ನಾವು ಸೊಸೈಟಿ ಅಥವಾ ಅಂಗಡಿ ಮೇಲೆ ಡಿಪೆಂಡ್ ಆಗಿದ್ದೀವಿ. ಹಾಗಾಗಿ ನಾವು ಮುಂದಿನ ದಿನದಲ್ಲಿ ನಾವೆಲ್ಲ ಚರ್ಚೆ ಮಾಡಿ ಶೇರ್
ಬಂದಿಲ್ಲ, ಒಂದು 30 40 ಜನ ಬರೋರು. ಈ ಸರ್ತಿ ಒಂದು 60-70 ಜನ ಬಂದಿರ್ಬೋದು ಅಂತ ನನ್ನ ಅಂದಾಜು. ಈ ಸಂಘದ ಚಟುವಟಿಕೆ ಏನಪ್ಪ ಅಂದರೆ, ಈಗ ಚಂದ್ರಶೇಖರ್ ಕೇಳಿದರು, ವಕೀಲರು ಕೇಳಿದರು, ಈಗ ಎಣ್ಣೆ ಬೀಜದಲ್ಲಿ ಕೊಬ್ಬರಿ ತಗೊಳ್ರಿ, ಇದು ಮಾಡ್ರಿ ಅಂತ ಹೇಳಿ ನಾವು ಸುಮಾರು ಸರಿ ಚರ್ಚೆ ಆಯಿತು. ಇದು ಅನೇಕ ಸತಿ ನಮ್ಮ ಶಿವಲಿಂಗಯ್ಯನವರು ಕೇಳ್ತಲೇ ಇದ್ದಾರೆ. ಎಣ್ಣೆ ಬೀಜದ ಗೊತ್ತಲ್ಲ, 12 ಲಕ್ಷ ಆದಾಯ ಇರೋದು ಅಂತ. 12 ಲಕ್ಷ ಆದಾಯ ನಮ್ಮ ಸೊಸೈಟಿಲೇ 7.5 ಕೋಟಿ ಟ್ರಾನ್ಸಾಕ್ಷನ್ ಮಾಡಿ 12 ಲಕ್ಷ ಉಪಯೋಗ. ಹಂಗಿರೋದ್ರಿಂದ ಅವರು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಆಮೇಲೆ ಸರ್ಕಾರದ ಪರ್ಮಿಷನ್.
ಸರ್ ನೋಡಿದ್ರೆ ಸರ್ ಹೊಸಪೇಟೆಗೆ ಬರ್ತಿರಲ್ಲ.
ಓಕೆ, ಆಯ್ತು. ಹಾಂ, ಅದು ಹಿಡ್ಕೊಳ್ರಿ.